ನನ್ನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟ್ ಟೈಮ್ ಇಂಥ ಒಂದು ಕತೆ ಕೇಳಿದೆ. ಎರಡು ದಿನ, ಎರಡು ದಿನ ಫುಲ್ ಶಾಕ್ ಆದೆ. ನನ್ನ ಮನಸ್ಸಿನೊಳಗಡೆನೆ ಒಂಥರ ಫೀಲ್, ಏನು ಗುರು ಈ ಥರ ಒಂದು ಲವ್ ಸ್ಟೋರಿನಾ ಅಂತ. ನಿಮ್ಮ ಹತ್ರ ಹೆಡ್ಫೋನ್ಸ್ ಅದಿದ್ದರೆ ಹಾಕೊಳ್ಳಿ. ಈ ಕತೆ ಸಂಪೂರ್ಣವಾಗಿ ಕೇಳಿದರೆ ನಿಮ್ಮ ಮನಸ್ಸಿನೊಳಗಡೆನೆ ಯಾವ ಥರ ಫೀಲ್ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಬನ್ನಿ ಈ ಒಂದು ಕತೆನ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಒಂದೂರಲ್ಲಿ ಒಬ್ಬ ಹುಡುಗ, ಇನ್ನೊಂದೂರಲ್ಲಿ ಒಬ್ಬಳು ಹುಡುಗಿ. ಇದು ಬಂದ್ಬಿಟ್ಟು 7-5-2017ರಲ್ಲಿ ನಡೆದ ಒಂದು ಸುಂದರವಾದ ಅದ್ಭುತವಾದ ಒಂದು love story ಕತೆ. ಮೊದಲು ನಿಮಗೆ ಆ ಹುಡುಗನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾ ಬರ್ತೀನಿ. ಅವನು ಎಲ್ಲಿ ವ್ಯಾಸ ಮಾಡ್ತಿದ್ದ, ಎಲ್ಲಿದ್ದ, ಯಾವ ಕೆಲಸ ಮಾಡ್ತಾನೆ ಅಂತ ಕೇಳಿ. ಸಮುದ್ರದಲ್ಲಿ ಮೀನುಗಳನ್ನು ಬೇಟೆಯಾಡುತ್ತಿದ್ದ. ಅದು ಬಂದ್ಬಿಟ್ಟು ಉತ್ತರ ಕನ್ನಡ ಕಾರವಾರ ಜಿಲ್ಲೆ ಅಂಕೋಲಾ ತಾಲೂಕು ಒಂದು ಚಿಕ್ಕದಾದ ಅದ್ಭುತವಾದ ಒಂದು ಹಳ್ಳಿ. ಆ ಹಳ್ಳಿದವರು ಪ್ರತಿಯೊಬ್ಬರು ಮೀನುಗಾರರು. ನೋಡಿ, ಒಂದು ವಿಚಿತ್ರ, ಇಲ್ಲೇ ಸಮುದ್ರ, ಇಲ್ಲೇ ಮನೆಗಳು. ಮ್ಯಾಕ್ಸಿಮಮ್ ದೂರ ಅಂದರೆ 60ರಿಂದ 70 ಮೀಟರ್ ಅಷ್ಟೇ. ಅಲ್ಲಿ ವ್ಯಾಸ ಮಾಡ್ತಿದ್ದ ಆ ಹುಡುಗ. ಆ ಊರಲ್ಲಿ ಅವರ ಮನೆಗೆ ಪಂಚಪಾಂಡವರು ಅಂತ ಹೆಸರು. ಯಾಕೆಂದರೆ ಆ ಮನೆತನ ಬಗ್ಗೆ ಸ್ವಲ್ಪ ಹೇಳ್ತೀನಿ, ಅರ್ಥ ಆಗುತ್ತೆ ನೋಡಿ. ಆ ಹುಡುಗನ ತಂದೆ ತಾಯಿಗಳಿಗೆ 5 ಜನ ಗಂಡ್ಮಕ್ಕಳು. ಅದರಿಗೋಸ್ಕರ ಆ ಊರಿನ ಎಲ್ಲ ಜನರು ಆ ಮನೆಗೆ ಪಂಚಪಾಂಡವರು ಅಂತ ಕರೆಯೋರು. ಆಗ ಅವನಿಗೆ ತಂದೆ ಇಲ್ಲ, ತಾಯಿ ಇದ್ದಾರೆ. ಇವನು ಕೊನೆಯ ಮಗ. ಇವಾಗ ಆ 4 ಜನ ಅಣ್ಣಂದಿರು ಇವನ ಜೊತೆ ಇದ್ದಾರೆ ಅಂತ ಅನ್ಕೋತೀರ? ಇಲ್ಲ, ಇದ್ದಾರೆ, ಒಂದೇ ಮನೆಯಲ್ಲಿ ಇಲ್ಲ, ಬೇರೆ ಬೇರೆ ಮನೆಯಲ್ಲಿ ಇದ್ದಾರೆ, ಒಂದೇ ಊರಲ್ಲಿ. ಇವನ ಅಣ್ಣಂದಿರಿದ್ದೀರಲ್ವಾ, ಇವರಿಗೆ ಆಲ್ರೆಡಿ ಮದುವೆ ಆಗಿರುತ್ತೆ. ಇವನು ಒಬ್ಬನೇ ಅಲ್ಲೇ ಸಮುದ್ರದಲ್ಲಿ ಮೀನುಗಳನ್ನು ಬೇಟೆಯಾಡುತ್ತಿದ್ದ, ಫ್ರೆಂಡ್ಸ್ ಜೊತೆ ಸುತ್ತಾಡುತ್ತಿದ್ದ. ಇವನಿಗೆ ಒಬ್ಬ ಕ್ಲೋಸ್ ಫ್ರೆಂಡ್ ಇದ್ದ. ಇವಾಗ ಸ್ಟಾರ್ಟ್ ಆಗುತ್ತೆ love story.
ಇವಾಗ ನಿಮಗೆ ಹುಡುಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ. ಹುಡುಗಿಯ ಊರು ಬಂದ್ಬಿಟ್ಟು ವಿಜಯಪುರ, ಬಿಜಾಪುರ ಅಂತ ಒಂದು ಪುಟ್ಟದಾದ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಚಿಕ್ಕದಾದ ಒಂದು ಮನೆ. ಆ ಮನೆಯಲ್ಲಿ ತಂದೆ ತಾಯಿ, ಒಬ್ಬಳು ತಂಗಿ, ಅಮ್ಮ, ಟೋಟಲ್ ಆಗಿ 5 ಜನ. ಕಡು ಬಡತನ. ಹುಡುಗಿದು 10th ಮುಗಿದಿರುತ್ತೆ, ಮುಂದೆ ಕಾಲೇಜ್ ಹಚ್ಚಿದಿರಲ್ಲ. ಹಾಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಹತ್ತಿರ ಒಂದು ಸಣ್ಣದಾದ ಕೀಪ್ಯಾಡ್ ಮೊಬೈಲ್ ಇರುತ್ತೆ. ಅವಳ ಗೆಳತಿಗೆ ಕಾಲ್ ಮಾಡೋಕ್ಕೆ ಹೋಗಿ ಬೈ ಮಿಸ್ಟೇಕ್ ಆಗಿ ಒಂದು ನಂಬರ್ ಬೇರೆ ಆಗಿರುತ್ತೆ. ಇವಾಗ ಆ ಹುಡುಗನ ಕಡೆ ಹೋಗೋಣ. ಇವನ ಒಬ್ಬ ಕ್ಲೋಸ್ ಫ್ರೆಂಡ್ ಇದ್ದಾನೆ ಅಂತ ಹೇಳಿದ್ದೆ. ಇವನಿಗೆ ಒಂದು ಕಾಲ್ ಬರುತ್ತೆ. ಕಾರವಾರ ಸೈಡು ಬೇರೆ ಭಾಷೆ, ವಿಜಯಪುರ ಸೈಡು ಬೇರೆ ಭಾಷೆ. ಹುಡುಗಿ ಕಡೆಯಿಂದ ಮಾತುಗಳು ಏನ್ಲೇ ಏನು ಮಾಡಾಕತ್ತಿ ಈ ಥರ ಭಾಷೆಗಳು ಬರ್ತಾವೆ. ಇವನ ಫ್ರೆಂಡ್ ಈ ಥರ ಭಾಷೆಗಳು ಕೇಳಿ ಶಾಕ್ ಆಗ್ತಾನೆ, ಏನು ಈ ಥರ ಭಾಷೆ ಅಂತ ಕಾಲ್ ಕಟ್ ಮಾಡ್ತಾನೆ. ಇವಾಗ ಆ ಫ್ರೆಂಡು ಇವನಿಗೆ ನಂಬರ್ ಸೆಂಡ್ ಮಾಡ್ತಾನೆ. ಇವನು ಅವಳಿಗೆ ಕಾಲ್ ಮಾಡ್ತಾನೆ. ಯಾವ ಊರು, ನಮ್ಮ ಫ್ರೆಂಡ್ಗೆ ಈ ಥರ ಕಾಲ್ ಮಾಡಿದ್ದೀರಿ ಯಾಕೆ ಅಂತ ಕೇಳ್ತಾ ಇರ್ತಾನೆ. ಅವಳು ಕೂಡ ಸ್ವಲ್ಪ ಸ್ವಲ್ಪ ಮಾತುಗಳನ್ನು ಆಡ್ತಾ ಇರ್ತಾಳೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ. ಇವನಿಗೂ ಕೂಡ ಮದುವೆ ಆಗಿರಲ್ಲ. ಅವಳ ಮನೆಯಲ್ಲಿ ತಂದೆ ತಾಯಿಗಳು ಮದುವೆ ಮಾಡಿ ಕೊಡಬೇಕು ಅಂತ ಆ ಕಡೆ ಈ ಕಡೆ ಸುತ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ, ಒಂದೇ ಮನಸ್ಸು ಎರಡು ದೇಹ ಆಗಿರುತ್ತೆ. ಅವಾಗ ಇಬ್ರು ಅನ್ಕೋತಾರೆ ಮೀಟ್ ಆಗಬೇಕು ಅಂತ. ಅವನಿಗೆ ವಿಜಯಪುರ ಊರೇ ಅಂತ ಗೊತ್ತಿರಲ್ಲ. ಇವನಿಗೆ ಒಬ್ಬ ಕ್ಲೋಸ್ ಫ್ರೆಂಡ್ ಇದ್ದ ಅಲ್ವಾ, ಅವನಿಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ. ಅವನು ಹೇಳ್ತಾನೆ ಇಲ್ಲೇ ಬಸ್ ಇರುತ್ತೆ, ಡೈರೆಕ್ಟ್ ಅಲ್ಲೇ ಹೋಗುತ್ತೆ ಅಂತ. ಈ ಥರ ಐಡಿಯಾಸ್ ಕೊಡ್ತಾನೆ. ವಿಜಯಪುರಕ್ಕೆ ಬಂದು ಟಚ್ ಆಗ್ತಾನೆ. ಅವಳು ಕೂಡ ಬಂದಿರ್ತಾಳೆ. ಇಬ್ರಿಕಿಬ್ರು ಮೀಟ್ ಆಗ್ತಾರೆ. ಮತ್ತೆ ವಾಪಸ್ಸು ಅವನ ಊರಿಗೆ ಅವನು ಹೋಗ್ತಾನೆ. ಇನ್ನೂ ಸ್ವಲ್ಪ ದಿನಗಳ ಆದ ನಂತರ ಮತ್ತೆ ಮೀಟ್ ಆಗ್ತಾರೆ. ಇಬ್ರಿಕಿಬ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಇವನು ಒಂದು ಮಾತು ಹೇಳ್ತಾನೆ, ನೀ ನನ್ನ ಜೊತೆ ಮದುವೆ ಆಗ್ತೀಯಾ ಅಂತ. ಹುಡುಗಿ ಮನೆಯಲ್ಲಿ ಕೂಡ ಆಲ್ರೆಡಿ ಮದುವೆ ಮಾಡಿ ಕೊಡಬೇಕು ಅಂತ ಹುಡುಕ್ತಾ ಇರ್ತಾರೆ. ಅವಳು ಹೇಳ್ತಾಳೆ, ಓಕೆ ಮದುವೆ ಆಗ್ತೀನಿ ಅಂತ, ನಮ್ಮ ಮನೆಯಲ್ಲಿ ಕೇಳಿ ಹೇಳ್ತೀನಿ ಅಂತ. ಅವಳು ಅವರ ತಂದೆ ತಾಯಿಗೆ ಹೇಳ್ತಾಳೆ ಈ ಥರ ಆಗಿದೆ ಅಂತ. ಅವರು ಕೂಡ ಯೋಚನೆ ಮಾಡಿ ಕೊನೆಯಲ್ಲಿ ಸರಿ ಓಕೆ ಮದುವೆ ಮಾಡಿ ಕೊಡೋಣ ಅಂತ. ಹುಡುಗಿ ಹುಡುಗಿ ಮನೆ ಕಡೆಯವರು ಸ್ವಲ್ಪ ಜನ ಹುಡುಗನ ಊರಿಗೆ ಹೋಗಿ ಒಂದು ದೇವಸ್ಥಾನದಲ್ಲಿ ಅಚ್ಚುಕಟ್ಟಾಗಿ ಸಂಪ್ರದಾಯದಿಂದ ಮದುವೆ ಆಗಿ ಬಿಡ್ತಾರೆ.
ಇವಾಗ ಮದುವೆಯಾಗಿ 8 ವರ್ಷ ಆಯಿತು. ಒಂದು 7 ವರ್ಷದ ಹುಡುಗಿ, 2 ವರ್ಷದ ಗಂಡು ಮಗು. ಇವಾಗ ತುಂಬ ಚೆನ್ನಾಗಿ ಇದ್ದಾರೆ. ನಿಮಗೆ ಸ್ವಲ್ಪ ಸಹಾಯ ಮಾಡಿ ಮದುವೆ ಮಾಡೋಕ್ಕೆ ಈ ಥರ ಒಬ್ಬ ಫ್ರೆಂಡ್ ಇದ್ದರೆ ಅವನಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಹತ್ರ ಯಾವುದೇ ಕತೆಗಳು ಇದ್ದರೆ ನನಗೆ ಶೇರ್ ಮಾಡಿ, ಆ ಕತೆಗಳು ಎಕ್ಸ್ಪ್ಲೇನ್ ಮಾಡ್ತೀನಿ. ವಾಟ್ಸಪ್ನಲ್ಲಿ ಆದರೂ ಕಳಿಸ್ಬೋದು, ಇಲ್ಲಾಂದರೆ ಇನ್ಸ್ಟಾದಲ್ಲಿ DM ಮಾಡಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ, ನಮಸ್ಕಾರ.